ಹಾಂ, ಫಿಲಮ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾ?
ಅಲ್ಲ, ಸ್ಟೂಡೆಂಟ್ಗೆ ಒಳ್ಳೆ ಇದು ಇದು ಕೊಟ್ಟಿದ್ದಾರೆ.
chandan Shetty ಅವ್ರ ಆಕ್ಟಿಂಗ್?
ಹಾಂ, ಅವ್ರು ಸೂಪರ್ ಬಿಡಿ.
ಫುಲ್ ಇಷ್ಟ ಆಯ್ತು, ಫುಲ್ ಚೆನ್ನಾಗಿದೆ.
ಅಣ್ಣ, ಹೇಗನ್ಸ್ತು ಮೂವಿ? ಹೇಗನ್ಸ್ತು?
ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸರ್, ಹೇಗೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಪರವಾಗಿಲ್ಲ, ಎಲ್ಲ ಹುಡುಗರು ಮುಂದೆ ಭವಿಷ್ಯದ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ.
ಅಣ್ಣ, ಹೇಗನ್ಸ್ತು ಹೇಗನ್ಸ್ತು?
ಅಣ್ಣ, ಸಿನಿಮಾ ಸೂಪರ್ ಅಣ್ಣ. ಲಾಸ್ಟ್ ಅಣ್ಣ ತಂಗಿ ಬಂದ ಮುಗಿತಾಯ್ತು.
ಸೂಪರ್ ಆಗೈತಣ್ಣ, ಇನ್ನೊಂದ್ಕಿತ ತೆಗ್ಲಿ ಅಣ್ಣ ಅಣ್ಣ ಮೂವಿ.
ಕೇರಳ ನನ್ನ ಸೂಪರ್.
ಚಂದನ್ ಅವ್ರ acting?
Acting number one.
Sir, ಹೇಗನ್ಸ್ತು?
ಚೆನ್ನಾಗಿದೆ ಸರ್. ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ.
ಸರ್, ಹೇಗನ್ಸ್ತು ಸಿನಿಮಾ?
ಏಯ್, ಸಖತ್ತಿತ್ತು. ಎಲ್ಲ ಸ್ಟೂಡೆಂಟ್ಸ್ ನೋಡಲೇಬೇಕು ಈ ಫಿಲಮ್ನ. ಎಲ್ಲರಿಗೂ ಆ ಬಡ ಇದು ಬಡವ್ರ ಮಕ್ಕಳು ಹೇಗೆ ಕಷ್ಟಪಡ್ತಾರೆ, ಆ ಸ್ಟೂಡೆಂಟ್ಸು ಸಾವ್ಕಾರರು ಅವ್ರು ಇರ್ತಾರಲ್ಲ, ಅವ್ರು ಹೆಂಗೆ ಟಾರ್ಚರ್ ಕೊಡ್ತಾರೆ, ಎಲ್ಲರೂ ನೋಡ್ಬೇಕು ಈ ಫಿಲಮ್ನ.
ಚಂದನ್ ಅವ್ರ ಆಕ್ಟಿಂಗ್ ಬಗ್ಗೆ?
ಆ ಚಂದನ್ ಅವ್ರು ಮಸ್ತಾಗಿ ಮಾಡಿದ್ರು, ಸಖತ್ತಾಗಿ ಮಾಡಿದ್ರು ಅವರು. ಅವ್ರದ್ದು ಇನ್ನೂ ಸ್ವಲ್ಪ ಸ್ಕ್ರೀನ್ ಪ್ಲೇ ಇದ್ದರೆ ಸಖತ್ ಇರ್ತಾಯಿತ್ತು. ಲಾಸ್ಟಲ್ಲಿ ಮಾತ್ರ ಫಸ್ಟ್ ಹಾಫು ಸ್ವಲ್ಪ ಬೋರಿಂಗ್ ಇತ್ತು, ಸೆಕೆಂಡ್ ಹಾಫ್ ಮಸ್ತ್ ಇತ್ತು.
ಹೇಗನ್ಸ್ತು?
ಸರ್, ಸೂಪರ್ ಆಗಿದೆ ಸರ್ ಫಿಲಿಮು. ಮನೋಜ್ ವಿವಾನ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇವರು ಚಂದನ್ ಅವ್ರದ್ದು ಆಕ್ಟಿಂಗ್?
ಎಲ್ಲ ಎಲ್ಲರದು ಚೆನ್ನಾಗಿದೆ ಸರ್, ಎಲ್ಲರದು ಸೂಪರ್ ಆಗಿದೆ.
ಎಷ್ಟು ಕೊಡ್ತೀರಾ marks?
Sir, five out of five to sir, five out of five ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್. ತುಂಬ ಚೆನ್ನಾಗಿದೆ.
ಮೂವಿ ಫುಲ್ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಮೆಸೇಜ್ ಇದೆ ಯೂತ್ಸ್ಗೆ. ಬಂದು ಎಲ್ಲರೂ ಬಂದು ಥಿಯೇಟರಲ್ಲೇ ನೋಡಲಿ ಅಂತ.
ಚಂದನ್ ಅವ್ರ ಆಕ್ಟಿಂಗ್ ಬಗ್ಗೆ?
ಚೆನ್ನಾಗಿದೆ, ಚೆನ್ನಾಗಿ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಇನ್ಮೇಲೆ ಅವರು ಆಕ್ಟಿಂಗ್ ಮಾಡ್ಬೇಕಾ, ಮ್ಯೂಸಿಕ್ ಮಾಡ್ಬೇಕಾ?
ಅವ್ರಿಗೆ ಬಿಟ್ಟಿದ್ದು ಅದು, ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಅವ್ರ ಲೈಫು, ಅವ್ರ ಲೈಫ್ ಸ್ಟೈಲು ಅವ್ರಿಗೆ ಬಿಟ್ಟಿದ್ದು ಅದು.
ಮೂವಿ ತುಂಬ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ಮೂವಿ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಥಿಯೇಟ್ರಲ್ಲಿ ನೋಡಿ, ಒಳ್ಳೆ ಮೂವಿ, ಚೆನ್ನಾಗಿದೆ.
ಚಂದನ್ ಅವ್ರ ಆಕ್ಟಿಂಗ್ ಅವ್ರ ಬಗ್ಗೆ?
ಸರ್, ಎಲ್ಲರೂ ಚಂದನ್ ಅವರು ಅಂತನಲ್ಲ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಮೂವಿ, ಬಂದು ಫ್ಯಾಮಿಲಿ ಸಮೇತ ಥಿಯೇಟ್ರಲ್ಲಿ ಬಂದು ನೋಡಿ. ಈ ಸ್ಟೂಡೆಂಟ್ಸ್ಗಂತೂ ಒಳ್ಳೆ ಈಗಿನ ಜನ್ರೇಷನ್ನು ಯಾವ ಥರ ಇದ್ದಾರೆ ಅಂತ ಮೂವಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಬಂದು ಫ್ಯಾಮಿಲಿ ಸಮೇತ ಬಂದು ಫಿಲ್ ಫಿಲಮ್
ಹೇಗೆ?
ತುಂಬ ಚೆನ್ನಾಗಿದೆ, ಎಲ್ಲರೂ ಖಂಡಿತ ಬಂದು ನೋಡೇಬೇಕು. ಓಕೆನಾ? ಮೇಯ್ನಾಗಿ ಈ ತಂಗಿ ಪಾ ಪಾ ಇದಿದೆಯಲ್ವಾ ಕ್ಯಾರೆಕ್ಟರು ಮತ್ತು ಅಣ್ಣ ಕ್ಯಾರೆಕ್ಟರ್ ಇದೆಯಲ್ವಾ, ಅದು ತುಂಬ ಚೆನ್ನಾಗಿದೆ.
ಶಾರದಾ
ಅಂದರೆ ಓಕೆ, ಫಿಲಮ್ ತುಂಬ ನೋಡಿದ್ರೆ ಅರ್ಥ ಆಗುತ್ತೆ ನಮಗೆ. ಮೇಯ್ನಾಗಿ ಇವಾಗ ಈ ಕಾಲೇಜ್ ಲೈಫಲ್ಲಿ ಸ್ಟೂಡೆಂಟ್ಸು ಏನೇನು ತಪ್ಪು ಮಾಡಿ ಇದನ್ನ ತಿದ್ಕೊಳಕ್ಕಾಗ್ದಿರ ಪೇರೆಂಟ್ಸ್ ಕೈಯಲ್ಲಿ ಎಷ್ಟು ಉಕ್ಸ್ಕೊತಾ ಇದ್ದಾರೆ ಅಂತ ಮೇಯ್ನ್ ಕಾನ್ಸೆಪ್ಟ್ ಇದೆ. ತುಂಬ ಚೆನ್ನಾಗಿದೆ, ನೋಡ್ಬೋದು.
ಚಂದನ್ ಅವ್ರದ್ದು ಹೇಳೋದ್ರೆ?
ಅದೇ chandan Shetty ಅವ್ರದ್ದು ಏನು ಅನ್ಬೇಕಂದ್ರೆ, ಅಣ್ಣ ಕ್ಯಾರೆಕ್ಟ್ರು ಫುಲ್ ಇನ್ವಾಲ್ವ್ ಆಗಿ ತಂಗಿಗೆ ಇವಾಗ ಅಕಸ್ಮಾತ್ ಯಾರನ್ನ ಹುಡುಗರು ಏನಾರ ಪ್ರಾಬ್ಲಮ್ ಮಾಡಿದ್ರೆ ಅಣ್ಣ ಯಾವ ಥರ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕು, ಅದಕ್ಕಿಂತ ಬೆಸ್ಟಲ್ಲೇ ಮಾಡಿದ್ದಾರೆ ಅಂತ ಹೇಳ್ತಕ್ಕೆ ಇಷ್ಟಪಡ್ತೀನಿ.